ನಮಸ್ಕಾರ ಸ್ನೇಹಿತರೆ, ನಿನ್ನೆ ನಾವು ಒಬ್ಬ ಮಹಾನ್ ವ್ಯಕ್ತಿನ ನಾವು ಕಳ್ಕೊಂಡ್ವಿ. ಅವರೇ ನಮ್ಮ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್. ಹೌದು, ನಾವು ಜೀವನದಲ್ಲಿ ಅನೇಕರ ಬಗ್ಗೆ ಓದಿದ್ದೀವಿ, ಅನೇಕರ ಬಗ್ಗೆ ತಿಳ್ಕೊಂಡಿದ್ದೀವಿ, ಆದರೆ ಇವ್ರ ಬಗ್ಗೆ ತಿಳ್ಕೊಳೋದು ತುಂಬ ಇದೆ. ಹೌದು, ಇವರು ಪರಿಶ್ರಮ ಮತ್ತು ಶ್ರದ್ಧೆಗೆ ಒಂದು ಉದಾಹರಣೆ. ನಮ್ಮ ಮನಮೋಹನ್ ಸಿಂಗ್ ಅವರು ತುಂಬ ಬಡ ಕೃಷಿ ಕುಟುಂಬದವರು. ತಮ್ಮ ಪರಿಶ್ರಮದಿಂದ ಪ್ರಪಂಚದ ಖ್ಯಾತಿಯ ಅರ್ಥಶಾಸ್ತ್ರಜ್ಞರಾಗಿ ಬೆಳೆದರು. ತಮ್ಮ ಸರಳತೆ, ಪ್ರಾಮಾಣಿಕತೆ ಮತ್ತು ಸಾಮರ್ಥ್ಯ ನಾಯಕತ್ವದಿಂದಾಗಿ ಭಾರತದ 13ನೆಯ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸಿದರು. ಹೌದು, ಇಂಥ ವ್ಯಕ್ತಿನ ನಮ್ಮ ದೇಶ ಇವತ್ತು ಕಳ್ಕೊಂತು. ಎಲ್ಲರೂ ಹೇಳೋದು ಇಷ್ಟೇ, ಸರಳತನ ಮತ್ತು ಶ್ರದ್ಧೆ ಇದ್ದರೆ ಎಲ್ಲಿ ಬೇಕಾದರೂ ನಾವು ಸಾಧಿಸ್ಬೋದು ಅಂತ. ಇದಕ್ಕೆ ಉದಾಹರಣೆ ನಮ್ಮ ಮನಮೋಹನ್ ಸಿಂಗ್ ಅವರು. ನಮಸ್ಕಾರ.